ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಚಿಂತನೆಯಲ್ಲಿದ್ದೇವೆ. ಸತತವಾಗಿ ಮಹಾಭಾರತವನ್ನು ಚಿಂತನೆ ನಡೆಸ್ತಾ ಇದ್ದೇವೆ. ಸಂಪೂರ್ಣ ವೇದವ್ಯಾಸ ಮಹಾಭಾರತದ ಪ್ರಧಾನ ಕಥಾಮಾಲಿಕೆಯನ್ನು ನಾವು ನೋಡ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಇಂದ್ರನಿಗೆ ಬೃಹಸ್ಪತಿಗಳು ಹೇಳ್ತಾ ಇದ್ದಾರೆ, ನಿನ್ನ ಅಹಂಕಾರದಿಂದ, ನಿನ್ನ ಅಜಾಗರೂಕತೆಯಿಂದ, ನಿನ್ನ ಈ ಒಂದು ಅಧಿಕಾರದ ದರ್ಪದಿಂದಾಗಿ ನೀನೇನು ವಾಲಖಿಲ್ಯ ಋಷಿಗಳಿಂದ ಶಾಪ ಪಡೆದುಕೊಂಡಿದ್ದಿ, ಆ ಶಾಪವನ್ನು ಅನುಭವಿಸುವಂತಹ ಸಂದರ್ಭ ಗರುಡ ಬಂದಿದ್ದಾನೆ. ವೈನತೇಯ ವಿನತಾನಂದನ ಕಶ್ಯಪನಂದನನಾದಂತಹ ಗರುಡ ಬಂದದ್ರಿಂದಾಗಿ ಆತ ಅಮೃತಹರಣಕ್ಕಾಗಿ ಬರ್ತಾ ಇದ್ದಾನೆ, ತನ್ನ ತಾಯಿಯನ್ನು ದಾಸ್ಯದಿಂದ ವಿಮೋಚನೆಗೊಳಿಸಲಿಕ್ಕೆ. ಆ ಕಾರಣಕ್ಕೆ ಇವತ್ತು ಸ್ವರ್ಗದಲ್ಲಿ ಈ ಉತ್ಪಾತಗಳೆಲ್ಲ ಆಗ್ತಾ ಉಂಟು ಅಂತ ಹೇಳುತ್ತಾನೆ. ಆಗ ಏನಾಯಿತು, ಯಾಕಾಗಿ ಹೀಗೆ, ಏನು ಶಾಪ ಶಾಪ ಅಂತ ಹೇಳುವಂಥದ್ದನ್ನು ಪ್ರಮತಿಯಲ್ಲಿ ರುರು ಕೇಳುವಂಥದ್ದು, ಅದೇ ಇಲ್ಲಿ ಶೌನಕರು ಸೌತಿಗಳಲ್ಲಿ ಕೇಳುವಂಥದ್ದು, ಹೀಗೆ ಕಥೆಯು ಬರ್ತಾ ಹೋಗ್ತದೆ. ಯಾಕಾಗಿ ಅಂದರೆ, ಒಂದೊಮ್ಮೆ ಕಶ್ಯಪರು ಬಹಳ ದೊಡ್ಡದಾದಂತಹ ಒಂದು ಯಾಗವನ್ನು ಮಾಡ್ತಾ ಇದ್ರಂತೆ. ಆ ಯಾಗಕ್ಕೆ ದೇವಾನುದೇವತೆಗಳೆಲ್ಲರೂ ಕೂಡ ದ್ರವ್ಯಗಳನ್ನು ತಂದು ಕೊಡ್ತಾ ಇದ್ರು. ಈ ದೇವತೆಗಳು ಇಂದ್ರ ಹಾಗೂ ಕೆಲವರಿಗೆಲ್ಲ ಸಮಿತ್ತುಗಳನ್ನು ತರುವಂತಹ ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ಇಂದ್ರ ತನ್ನ ಪರಾಕ್ರಮಕ್ಕೆ, ತನ್ನ ಶೌರ್ಯಕ್ಕೆ ಅನುಗುಣವಾಗಿ ಪರ್ವತಾಕಾರದಷ್ಟು ದೊಡ್ಡದಾದಂತಹ ಸಮಿತ್ತಿನ ಹೊರೆಯನ್ನು ಹಿಡ್ಕೊಂಡು ಬರ್ತಾ ಇದ್ದಾನೆ. ಅವನು ಬರಬೇಕಾದ್ರೆ ಮತ್ತೆ ವಾಲಖಿಲ್ಯ ಋಷಿಗಳನ್ನು ನೋಡ್ತಾನೆ. ವಾಲಖಿಲ್ಯ ಋಷಿಗಳ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲೇ ತಿಳ್ಕೊಂಡಿದ್ದೇವೆ. ಹೆಬ್ಬೆಟ್ಟಿನ ಗಾತ್ರದ ಪುಟ್ಟ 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 ಋಷಿಗಳು. ಅವರು ಒಂದು ಮುತ್ತುಕದ ಕಡ್ಡಿಯನ್ನು ತಾವು ಹೊತ್ತುಕೊಂಡು ಬರ್ತಾ ಇದ್ದಾರೆ. ಬರಬೇಕಾದ್ರೆ ಹಸುವಿನ ಗೊರಸಿನ ಆ ಒಂದು ಕಡೆ ಹಸುವಿನ ಗೊರಸಿನ ಏನು ಹೊಂಡ ಇತ್ತು, ಹಸುವಿನ ಗೊರಸು ಒಂದು ಕಡೆ ಆ ಮಣ್ಣಲ್ಲಿ ಕೂತುಕೊಂಡು ಅಲ್ಲಿ ಒಂದು ಹೊಂಡ ಆಗಿತ್ತು. ಆ ಹೊಂಡದೊಳಗೆ ಇವರು ಜಾರಿ ಬಿದ್ದು ಬಿಡ್ತಾರೆ. ಒಂದು ಮುತ್ತುಗದ ಕಂಡಿ ಕಡ್ಡಿಯನ್ನು ಹಲವಾರು ಜನ ವಾಲಖಿಲ್ಯ ಋಷಿಗಳು ಸೇರಿಕೊಂಡು ಹೊತ್ತುಕೊಂಡು ಬರುವಂಥದ್ದು ಹಸುವಿನ ಗೊರಸದಿಂದ ಆದಂತಹ ಹೊಂಡದೊಳಗೆ ತಾವು ಕಾಲು ಜಾರಿ ಬಿದ್ದು ಬಿಡ್ತಾರೆ. ಅಂದ್ರೆ ಅವರ ಗಾತ್ರ ಎಷ್ಟಿರ್ಬೋದು ಅಂತ ನೀವು ನಾವು ಯೋಚಿಸಬೇಕು. ಅದರೊಳಗೆ ಬಿದ್ದು ಬಿಡ್ತಾರೆ. ಆಗ ಇಂದ್ರ ಇದನ್ನು ನೋಡಿ, ಇವನು ಪರ್ವತಾಕಾರದ ಹೊರೆಯನ್ನು ಹೊತ್ತುಕೊಂಡು ಬರ್ತಾನೆ, ಇವರನ್ನು ನೋಡಿ ನಗಾಡ್ತಾನೆ, ಅವರಿಗೆ ಗೇಲಿ ಮಾಡ್ತಾನೆ, ತಮಾಷೆ ಮಾಡ್ತಾನೆ. ಇದರಿಂದ ವಾಲಖಿಲ್ಯ ಋಷಿಗಳಿಗೆ ಸಿಟ್ಟು ಬರ್ತದೆ. ನಿನ್ನ ಅಧಿಕಾರದಿಂದ, ನಿನ್ನ ಅಹಂಕಾರದಿಂದ, ನಿನ್ನ ದರ್ಪದಿಂದ ನೀನಿವತ್ತು ನಮ್ಮನ್ನು ಈ ರೀತಿಯಾಗಿ ಗೇಲಿ ಮಾಡ್ತಾ ಇದ್ದಿ, ಅವಹೇಳನ ಮಾಡ್ತಾ ಇದ್ದಿ ಅಂತ ತಿಳ್ಕೊಂಡು ಅವನಿಗೆ ಶಪಿಸಬೇಕು ಅಂತ ಹೇಳುವ ಉದ್ದೇಶದಿಂದ ವಾಲಕಿಲ್ಯ ಋಷಿಗಳು ಹೋಗಿ ಒಂದು ಯಾಗವನ್ನು ಪ್ರಾರಂಭ ಮಾಡ್ತಾರೆ. ಅವರಿಗೇನು ಇದ್ದಂತಹ ತಪಶಕ್ತಿ ಕಡಿಮೆ ಇರಲಿಲ್ಲ. ಪುಟ್ಟ ಹೆಬ್ಬೆರಳು ಗಾತ್ರದ ಋಷಿಗಳಾದರೂ ಕೂಡ, ಅವರ ಶರೀರ ಅಷ್ಟಿದ್ರೂ ಕೂಡ ತಪಶಕ್ತಿ ಅಗಾಧವಾಗಿತ್ತು ವಾಲಕಿಲ್ಯರಿಗೆ. ಹೋಗಿ ಅವರು ಯಾಗವನ್ನು ಮಾಡ್ತಾರೆ. ಏನು ಯಾಗ ಅಂದರೆ, ಇನ್ನೊಬ್ಬ ಇಂದ್ರನನ್ನು ನಾವು ಸೃಷ್ಟಿ ಮಾಡ್ತೇವೆ, ಈ ಇಂದ್ರ ಅಹಂಕಾರಿ, ಇವನಿಗೆ ಪ್ರತಿಸ್ಪರ್ಧಿಯಾಗಿ ಇವನನ್ನು ಸ್ವರ್ಗದಿಂದ ಕೆಳಗಿಳಿಸಿ ಇನ್ನೊಬ್ಬ ಇಂದ್ರನನ್ನು ಕೂತ್ಕೊಳ್ಳಿಸಬೇಕು, ಅಂತಹ ಇಂದ್ರನನ್ನು ನಾವು ಸಿದ್ಧಪಡಿಸ್ತೇವೆ ಅಂತ ತೀರ್ಮಾನ ಮಾಡಿ ಇವರು ಯಾಗ ಮಾಡುತ್ತಾರೆ. ಈ ಯಾಗವು ಇನ್ನೇನು ಸಂಪೂರ್ಣವಾಗಬೇಕು ಅಂತಾಗುವಾಗ ಕಶ್ಯಪರು ಬರ್ತಾರೆ. ಕಶ್ಯಪರೇ ಆ ದೊಡ್ಡ ಯಾಗ ಮಾಡ್ತಾ ಇದ್ದದ್ದು. ಆ ಯಾಗಕ್ಕಾಗಿ ಈ ವಾಲಕಿಲ್ಯರು ಇಂದ್ರನು ಸಮಿತ್ತುಕೊಂಡೋಗ್ತಾ ಇದ್ದದ್ದು ಇದೆಲ್ಲ. ವಾಲಕಿಲ್ಯರು ಈಗ ಇಂದ್ರನನ್ನು ಪದಚ್ಯುತಗೊಳಿಸಬೇಕು ಅಂತ ಮತ್ತೊಂದು ಇಂದ್ರನನ್ನು ತಯಾರು ಮಾಡುವ ಸುದ್ದಿ ತಿಳ್ಕೊಂಡು ಕಶ್ಯಪರು ಬಂದು ಬಿಟ್ಟಿದ್ದಾರೆ. ಕಶ್ಯಪರು ಬಂದು ಇವರಲ್ಲಿ ಹೇಳುತ್ತಾರೆ, ವಾಲಕಿಲ್ಯರಲ್ಲಿ, ಈ ಯಾಗವನ್ನು ಇಲ್ಲಿಗೆ ನಿಲ್ಲಿಸಿ, ಇಂದ್ರನನ್ನು ನೇಮಕಗೊಳಿಸಲಾಗಿದೆ, ಇದು ದೈವ ತೀರ್ಮಾನ, ಬ್ರಹ್ಮದೇವರೇ ನಿಯುಕ್ತಿಗೊಳಿಸಿರುವಂತಹ ಇಂದ್ರ ಪದವಿ ಇದೆಲ್ಲ, ಇವನೇ ಕೆಲವು ಕಾಲ ಈ ಇಂದ್ರ ಪದವಿಯಲ್ಲಿ ಇರಬೇಕು, ಇನ್ನೊಬ್ಬ ಇಂದ್ರನನ್ನು ಸೃಷ್ಟಿಸುವಂತಿಲ್ಲ. ಆದರೆ ನೀವು ಮಾಡಿದಂತಹ ಯಾಗ ಅದು ವ್ಯರ್ಥವಾಗುವುದು ಬೇಡ. ಇಲ್ಲಿಂದ ಬಂದಂತಹ ಇಂದ್ರ ಅವನು ಖೇಚರ ಜಾತಿಗಳಿಗೆಲ್ಲರಿಗೂ ಕೂಡ ಇಂದ್ರನಾಗ್ತಾನೆ. ಖೇಚರೇಂದ್ರನನ್ನು ಈ ಮುಖಾಂತರ ನೀವು ಸೃಷ್ಟಿಸಬಹುದು. ಖೇಚರೇಂದ್ರ ಯಾರು, ಎಲ್ಲಿಂದ ಆ ಮಗು ಬರುವಂಥದ್ದು ಅಂದರೆ ಕಶ್ಯಪರು ಹೇಳ್ತಾರೆ, ನನ್ನ ಪತ್ನಿಯಾದಂತಹ ವಿನತೆ, ಆಕೆ ಸಾಧ್ವಿ ಇದ್ದಾಳೆ, ಸತ್ಯಧರ್ಮ ಮಾರ್ಗದಲ್ಲಿ ನಡೆಯುವವಳಿದ್ದಾಳೆ, ಅವಳ ಮುಖಾಂತರ ನಾನು ಪಕ್ಷಿಕುಲಕ್ಕೆಲ್ಲವೂ ಇಂದ್ರನಾಗುವಂತಹ ಒಂದು ಆ ಜೀವಿಯನ್ನು, ಒಂದು ಗ ಪಕ್ಷಿಯನ್ನು ನಾನು ಆ ಮುಖಾಂತರ ಪಡೀತೇನೆ, ಅವನೇ ಮುಂದೆ ಖೇಚರೇಂದ್ರನಾಗ್ತಾನೆ. ಪಕ್ಷಿ ಸಂಕುಲಕ್ಕೆ ಇಂದ್ರನಾಗುವಂಥವನು ನಿಮ್ಮ ಈ ಯಾಗದಿಂದಾಗಿ ಆತ ಉದ್ಭವಿಸಲಿ, ನಾನು ನಿಮಗೆ ಆ ವರವನ್ನು, ಆ ಆಶ್ವಾಸನೆಯನ್ನು ನಾನು ಕೊಡ್ತೇನೆ ಅಂತ ಕಶ್ಯಪರು ಹೇಳ್ತಾರೆ. ಇಂದ್ರ ಆಗ್ತಾನೆ, ನಿಮಗೇನು ಇಂದ್ರ ಇನ್ನೊಂದು ಇಂದ್ರನಾಗಬೇಕು ಅಂತ ಹೇಳುವಂಥದ್ದು ನಿಮ್ಮ ಇಚ್ಛೆ ಇತ್ತಲ್ವಾ? ಈ ಇಂದ್ರ ಏನಿದ್ದಾನೆ ಪುರಂದರ, ಇವನು ಇವನೇ ಇರಲಿ, ಇವನನ್ನು ಪದಚ್ಯುತಿಗೊಳಿಸುವುದು ಬೇಡ, ಅವನಿಗೆ ಬುದ್ಧಿಮಾತುಗಳನ್ನು ನಾನು ಹೇಳುತ್ತೇನೆ, ಆದರೆ ನಿಮ್ಮ ಈ ಯಾಗಕ್ಕೆ ಪೂರ್ಣತೆಗಾಗಿ ನಾನು ವರವನ್ನು ಕೊಡ್ತೇನೆ, ಖೇಚರ ಜಾತಿಗಳಿಗೆ ಇಂದ್ರನನ್ನು ನಾನು ಸಿದ್ಧ ಮಾಡಿಕೊಡ್ತೇನೆ, ನಿಮ್ಮ ಅನುಗ್ರಹ ಬೇಕು, ನಿಮ್ಮ ಇಚ್ಛೆ ಈ ಮೂಲಕ ನೆರವೇರುತ್ತದೆ ಅಂತ ಕಶ್ಯಪರು ಹೇಳ್ತಾರೆ. ಹೀಗೆ ಗರುಡದೇವ ಖೇಚರ ಜಾತಿಗೆ, ಇಡೀ ಪಕ್ಷಿ ಸಂಕುಲಕ್ಕೆ ಆತ ರಾಜ, ಖೇಚರೇಂದ್ರ ಅಂತ ಅವನನ್ನು ಕರೆಯುವಂಥದ್ದು. ಆ ಕಾರಣಕ್ಕೆ ವಾಲಕಿಲ್ಯ ಋಷಿಗಳಿಗೆ ಕಶ್ಯಪರು ಮಾತು ಕೊಟ್ಟಿದ್ರು, ನನ್ನಿಂದ ಆ ವಿನತೆಯಲ್ಲಿ ಹುಟ್ಟುವಂತಹ ಮಗು ಇಂದ್ರನಾಗ್ತಾನೆ ಖೇಚರ ಜಾತಿಗೆ, ನಿಮಗೆ ಇಂದ್ರನನ್ನು ಸೃಷ್ಟಿಸಬೇಕು ಅಂತ ಹೇಳುವಂತಹ ನಿಮ್ಮ ಇಚ್ಛೆ ಪೂರ್ಣವಾಗ್ತದೆ ಅಂತ. ಹಾಗಾಗಿ ನೋಡು, ನೀನೇ ಮಾಡಿದಂತಹ ಆ ನೀನೇ ತಂದಿಟ್ಟಂತಹ ಅಪಾಯ. ಇಂದ್ರನಿಗೆ ಬೃಹಸ್ಪತಿಗಳು ಹೇಳುವಂಥದ್ದು, ಆ ಖೇಚರೇಂದ್ರ ಒಂದು ಬಾರಿ ನಿನ್ನ ಮುಂದೆ ವಿಜಯ ಸಾಧಿಸ್ತಾನೆ ಅಂತ ಹೇಳುವಂಥದ್ದನ್ನು ಕಶ್ಯಪರು ವಾಲಕಿಲ್ಯರಿಗೆ ಮಾತು ಕೊಟ್ಟಿದ್ರು. ಹಾಗಾಗಿ ನಿನ್ನ ಮೇಲೆ ವಿಜಯವನ್ನು ಸಾಧಿಸಲಿಕ್ಕೆ ನಿನ್ನ ಈ ಅಮೃತದ ಹರಣ ಮಾಡಿಕೊಳ್ಳುವುದಕ್ಕೋಸ್ಕರ ಖೇಚರೇಂದ್ರ ಸ್ವರ್ಗಕ್ಕೆ ಬರ್ತಾ ಇದ್ದಾನೆ, ಇದು ನೀನೇ ಮಾಡಿದಂತಹ ತಪ್ಪು ಅನುಭವಿಸುವಂತ ಬೃಹಸ್ಪತಿಗಳು ಹೇಳುತ್ತಾರೆ. ಈಗ ಗರುಡ ಬಂದಿದ್ದಾನೆ. ಗರುಡ ನೇರವಾಗಿ ಸ್ವರ್ಗಲೋಕಕ್ಕೆ ತಾನು ಬರ್ತಾನೆ. ಗರುಡ ದೇವ ಬಂದಂತಹ ಗರುಡ ಅಮೃತ ಎಲ್ಲಿ ಉಂಟು ಅಂತ ಹುಡುಕುವಂಥದ್ದು. ಅವನಿಗೆ ಅಮೃತದ ಆ ಒಂದು ಪ್ರಾಪ್ತಿ ಏನಷ್ಟು ಸುಲಭವಾಗಿ ಆಗುವುದಿಲ್ಲ. ಎಲ್ಲ ಕಡೆಯಲ್ಲಿಯೂ ಕೂಡ ತಾನು ಹುಡುಕುತ್ತಾನೆ. ಹುಡುಕಿದ್ರೆ ಆ ಅಗ್ನಿ ಅಮೃತ ಒಂದು ಕಡೆಯಲ್ಲಿ ಕಲಶದಲ್ಲಿ ಇಡಿಸಲಾಗಿದೆ, ಆದರೆ ಸುತ್ತಲೂ ಬಹಳ ಕಾಂತಿಯುಕ್ತವಾದಂತಹ ಬಹಳ ಬೆಳಗುತ್ತಾ ಇರುವಂತಹ ಅಗ್ನಿ ರಕ್ಷಣೆಗಾಗಿ ಉಂಟು. ಆಗ ಗರುಡ ಏನು ಮಾಡ್ತಾನೆ ಅಂದರೆ ಸಹಸ್ರಾರು ನದಿಗಳ ನೀರನ್ನು ಲಕ್ಷ ಲಕ್ಷ ಸಂಖ್ಯೆಗಳಲ್ಲಿ ನದಿಗಳ ಅಷ್ಟು ಬಾಯಿಗಳನ್ನು ತಾನು ಹೊಂದಿದವನಾಗಿ ಎಲ್ಲ ನದಿಗಳ ನೀರನ್ನು ಕೂಡ ತನ್ನ ಲಕ್ಷ ಬಾಯಿಗಳಲ್ಲಿ ತಾನು ತುಂಬಿಕೊಂಡು, ಗರುಡನ ಪರಾಕ್ರಮದ ವರ್ಣನೆ ಇದು, ತಾನು ತುಂಬಿಕೊಂಡು ಆ ಅಗ್ನಿಯ ಮೇಲೆ ಚೆಲ್ಲಿ ಆ ಬೆಂಕಿಯನ್ನು ನಂದಿಸ್ತಾನೆ. ಗರುಡ ಅನೇಕ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ತನ್ನ ಮುಖಗಳನ್ನು ಹೆಚ್ಚಿಸಿಕೊಳ್ಳುವಂಥದ್ದು, ಎಲ್ಲ ನದಿಗಳ ನೀರನ್ನು ತನ್ನ ಕೊಕ್ಕಿನಲ್ಲಿ ತುಂಬಿಸಿಕೊಂಡು ಅಗ್ನಿಯನ್ನು ನಂದಿಸುವಂಥದ್ದು. ಅಗ್ನಿಯನ್ನು ನಂದಿಸಿದ, ಆದರೆ ಮತ್ತೆ ಹೇಗೆ ಹೋಗುವುದು? ಒಂದು ಚಕ್ರ ಬೇರೆ ತಾನು ತಿರುಗುತ್ತಾ ಉಂಟಂತೆ. ಆ ಅಮೃತದ ಕಲಶದ ಸುತ್ತಲೂ ಒಂದು ಚಕ್ರ ತಿರುಗುತ್ತಾ ಉಂಟು. ಈಗ ಆ ಚಕ್ರದೊಳಗೆ ತಾನು ಪ್ರವೇಶ ಮಾಡಬೇಕು. ತನ್ನ ಶರೀರವನ್ನು ಸೂಕ್ಷ್ಮ ರೂಪಕ್ಕೆ ತಂದುಕೊಂಡ, ಬಹಳ ಸೂಕ್ಷ್ಮ ರೂಪಕ್ಕೆ ತಂದುಕೊಂಡು ಚಕ್ರದ ಅಲಗಿನ ಮಧ್ಯದಿಂದ ತಾನು ಮುಂದೆ ಹೋಗಿಬಿಟ್ಟಿದ್ದಾನೆ ಖೇಚರೇಂದ್ರ. ಮುಂದಕ್ಕೆ ಹೋದರೆ ಎರಡು ಸರ್ಪಗಳು ಕಾಯ್ತಾ ಇದ್ದಾವೆ ಅಲ್ಲಿ. ಅದು ಮತ್ತಷ್ಟು ಅಗ್ನಿಯನ್ನು ತನ್ನ ಕಣ್ಣಿನಿಂದ ಹೊರಸೂಸ್ತಾ ಇದ್ದಾವೆ. ಬಹಳ ವಿಷಯುಕ್ತವಾದಂತಹ ವಿಷವುಳ್ಳಂತಹ ಎರಡು ಸರ್ಪಗಳು, ಅವುಗಳನ್ನೂ ಕೂಡ ನಿಗ್ರಹಿಸಿ ಬಿಡ್ತಾನೆ ಗರುಡ. ಅಮೃತವನ್ನು ತಾನು ಪಡ್ಕೊಳ್ತಾನೆ. ಅಮೃತವನ್ನು ಪಡ್ಕೊಂಡು ಹೇಗೆ ಆ ಚಕ್ರದ ಎಡೆಯಿಂದ ಅದರ ಅಲಗಿನಿಂದ ತಾನು ತಪ್ಪಿಸಿಕೊಂಡು ಹೊರಗೆ ಬಂದು ಬಿಟ್ಟ. ಈಗ ಅಮೃತ ಇವನ ಕೈಗೆ ದಕ್ಕಿತು. ಆದರೆ ಅಮೃತವನ್ನು ನಾನು ಪ್ರಾಶನ ಮಾಡಬೇಕು ಅಂತ ಹೇಳುವಂತಹ ಇಚ್ಛೆಯೇ ಗರುಡನ ಮನಸ್ಸಲ್ಲಿ ಬರುವುದಿಲ್ಲ. ಅಮೃತವನ್ನು ಕೊಂಡೋಗುವಂಥದ್ದು ತಾಯಿಯನ್ನು ದಾಸ್ಯದಿಂದ ಬಿಡಿಸ್ಲಿಕ್ಕಾಗಿ. ಆದರೆ ನಾನು ಒಂದು ತುಟ್ಟು ಕುಡಿತೇನೆ, ನಾನು ಅಮರನಾಗ್ತೇನೆ ಅಂತ ಹೇಳುವಂತಹ ಇಚ್ಛೆ ಗರುಡನ ಮನಸ್ಸಲ್ಲಿ ಬರುವುದೇ ಇಲ್ಲ. ಇದನ್ನು ನೋಡ್ತಾ ಇರುವಂಥದ್ದು ಭಗವಂತನಾದಂತಹ ಶ್ರೀಮನ್ನಾರಾಯಣ. ಆ ಗರುಡನಿಗೆ ಇದ್ದಂತಹ ನಿಸ್ಪೃಹತೆ, ಅವನ ಆ ಒಂದು ನಿರ್ಮೋಹತೆ, ಅವನಿಗೆ ಈ ವಸ್ತುವಿನ ಮೇಲೆ ಇರು ಇಲ್ಲದೇ ಇರುವಂತಹ ಆಕಾಂಕ್ಷೆ, ಅವನಿಗೆ ಇಲ್ಲದೇ ಇರುವಂತಹ ಲೋಭ. ಬಾಕಿದ್ದವರ ಪರಿಸ್ಥಿತಿ ಆದರೆ ಹೇಗಿರ್ತಿತ್ತು? ಮೊದಲು ನಾನೊಂದು ತುಟ್ಟು ಕುಡಿತೇನೆ, ಮತ್ತೆ ಅಮ್ಮನಿಗೆ ಕೊಂಡೋಗ್ತೇನೆ, ನನಗೆ ಸಿಕ್ಕಿದಲ್ಲ ಅಂತ ಹೇಳುವಂಥ ಇಚ್ಛೆ ಮೊದಲು ಬರ್ತಿತ್ತು ಅಮೃತವನ್ನು ಕಂಡಾಗ. ಆದರೆ ಗರುಡನಿಗೆ ಅದು ಇಲ್ಲವೇ ಇಲ್ಲ. ನಿಸ್ಪೃಹತೆ, ಅವನಿಗೆ ಬೇಡ, ಅವನಿಗೆ ಅವನ ಶೌರ್ಯ ಪರಾಕ್ರಮದ ಮೇಲೆಯೇ ವಿಶ್ವಾಸ ಇತ್ತೇ ಹೊರತು ಈ ಅಮೃತ ಕುಡಿಬೇಕು ಅಂತ ಅವನಿಗೆ ಅನ್ನಿಸ್ಲೇ ಇಲ್ಲ. ಭಗವಂತ ಇದನ್ನು ನೋಡ್ತಾನೆ. ಇವನು ಗರುಡವನ್ ಗರುಡ ಅಮೃತವನ್ನು ತೆಗೆದುಕೊಂಡು ಬರಬೇಕಾದ್ರೆ ಮಹಾವಿಷ್ಣು ಎದುರಿನಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಆವಾಗ ಗರುಡ ಹೇಳ್ತಾನೆ, ದೇವಾದಿದೇವ, ಯಾಕಾಗಿ ನನ್ನ ಮುಂದೆ ಬಂದು ನಿಂತಿದ್ದಿ ಅಂತ. ಆಗ ಹೇಳ್ತಾನೆ ಇವನು, ಮಹಾವಿಷ್ಣು ಹೇಳ್ತಾನೆ, ನಿನ್ನ ಈ ಒಂದು ನಿಸ್ಪೃಹತೆಗೆ, ನಿನ್ನ ಈ ಒಂದು ನಿರ್ಮೋಹತ್ವಕ್ಕೆ ನಿನಗೊಂದು ಚೂರೂ ಆಸೆ ಇಲ್ಲಲ್ಲ, ಅಮೃತ ನನಗೆ ಬೇಕು ಅಂತ. ಅಮೃತಕ್ಕಾಗಿ ಎಲ್ಲೆಲ್ಲಿ ಯಾರ್ಯಾರು ಎಷ್ಟೆಷ್ಟು ಕಾದಾಡಿದ್ರು, ಆದರೆ ನಿನಗೆ ಅದರ ಬಗ್ಗೆ ಯಾವುದೇ ಮೋಹ ಇಲ್ಲ. ಇದನ್ನು ನೋಡಿ ನಾನು ಮೆಚ್ಚಿದ್ದೇನೆ, ನಿನಗೇನಾದರೂ ವರ ಬೇಕಾದರೆ ಕೇಳು ಅಂತ ನಾರಾಯಣ ಭಗವಂತ ಹೇಳುತ್ತಾನೆ. ಆಗ ಗರುಡ ಕೇಳ್ತಾನೆ, ನಾನು ನಿನಕ್ಕಿಂತಲೂ ಮೇಲಿನ ಸ್ಥಾನದಲ್ಲಿರಬೇಕು, ಅಂತಹ ವರವನ್ನು ನನಗೆ ನೀಡು ಅಂತ ಗರುಡ ಭಗವಂತನಲ್ಲಿ ಕೇಳ್ತಾನೆ ಶ್ರೀಮನ್ನಾರಾಯಣನಲ್ಲಿ. ಆಗ ಭಗವಂತ ಹೇಳ್ತಾನೆ, ಖಂಡಿತವಾಗಿಯೂ ಕೂಡ ನೀನು ನನಗಿಂತ ಮೇಲಿರುವಂತಹ ವರವನ್ನು ನಿನಗೆ ಕೊಡ್ತೇನೆ. ಯಾಕೆಂದರೆ ನಿನ್ನ ಶೌರ್ಯ ಕಡಿಮೆಯಲ್ಲ, ನಿನ್ನ ಪರಾಕ್ರಮ ಕಡಿಮೆಯಲ್ಲ, ನೀನು ಹೊರಗಿನಿಂದ ಮಾತ್ರ ಶಕ್ತಿವಂತ ಅಲ್ಲ, ಆಂತರಿಕವಾಗಿಯೂ ನೀನು ಶುದ್ಧನಾಗಿದ್ದೀಯ, ನಿನಗೆ ನನ್ನಕ್ಕಿಂತ ಮೇಲಿನ ಆ ಸ್ಥಾನವನ್ನು ನಾನು ಕೊಡ್ತೇನೆ ಅಂತ ಹೇಳಿದ. ಆವಾಗ ಗರುಡನಲ್ಲಿ ಗರುಡನೇ ನಾರಾಯಣನಲ್ಲಿ ಕೇಳ್ತಾನೆ, ಭಗವಂತ ನಾನು ಚಿಕ್ಕವನು, ನಾನು ನಿನ್ನ ಭಕ್ತನೇ, ನಾನೂ ನಿನಗೇನಾದರೂ ಕೊಡಬೇಕು ಅಂತ ಇದೆ, ನಿನಗೆ ನಾನೇನು ಮಾಡಲಿ, ನನಗೆ ನೀನು ತಿಳಿಸು ಅಂತ. ಆಗ ನಾರಾಯಣ ಹೇಳುತ್ತಾನೆ, ನೀನು ನನಗಿಂತ ಕೆಳಗಿನವನಾಗಬೇಕು, ನನ್ನಕ್ಕಿಂತ ನಿನ್ನ ಸ್ಥಾನ ಕೆಳಗಿರಬೇಕು, ಒಪ್ಪಿಕೊಳ್ಳುವಿಯಾ? ತಥಾಸ್ತು ಅಂತ ಆ ಗರುಡನು ಕೂಡ ಒಪ್ಪಿಕೊಳ್ಳುತ್ತಾನೆ. ಹೀಗಾಗಿ ಭಗವಂತ ಗರುಡಧ್ವಜನಾದ. ಕೃಷ್ಣನ ರಥವನ್ನು ನಾವು ಇವತ್ತು ನೋಡಿದರೆ ಗರುಡ ಧ್ವಜ, ಅವನು ಧ್ವಜದಲ್ಲಿ ಗರುಡ, ಮಹಾವಿಷ್ಣುವಿಗಿಂತ ಮೇಲಿನ ಸ್ಥಾನ ಪ್ರಾಪ್ತವಾಯಿತು ಅಂದರೆ ಹೀಗೆ ಸ್ಥಾನ ಅಂತ ಹೇಳಿದ್ರೆ ಗರುಡ ಧ್ವಜದಲ್ಲಿ ಹೋಗಿ ಕೂತ ಮೇಲೆ, ಈ ಭಗವಂತನಿಗಿಂತಲೂ ಕೂಡ ಆ ಸ್ಥಾನದಲ್ಲಿ ಮೇಲೆ ಇದ್ದಾನವನು. ಗರುಡ ಧ್ವಜ, ರಥದಲ್ಲಿ ಗರುಡ, ಮೇಲಿನ ಸ್ಥಾನ ಪ್ರಾಪ್ತವಾಯಿತು. ಇನ್ನು ಇವನೇನು ಕೇಳಿದ್ದ ಭಗವಂತ ಅಂದರೆ ನನ್ನಕ್ಕಿಂತ ಕೆಳಗಿನವನಾಗಬೇಕು ಅಂತಾದಾಗ ಭಗವಂತನ ವಾಹನವಾಗಿ ಗರುಡ ದೇವ ನಿಯೋಜಿಸಲ್ಪಟ್ಟ. ಹೀಗೆ ಪರಸ್ಪರ ಮಾತುಕತೆಗಳಾಗುತ್ತದೆ. ಗರುಡನಾಗಿ ಗರುಡ ಧ್ವಜದಲ್ಲಿ ತಾನು ಹೋಗಿ ನಿಲ್ಲುವಂಥದ್ದು ಭಗವಂತನ, ಹಾಗೂ ಕೆಳಗಿನ ಸ್ಥಾನ ಅಂತ ಹೇಳಿದ್ರೆ ಅದರ ಮೇಲೆ ಭಗವಂತ ಕೂತ್ಕೊಂಡು ಗರುಡನನ್ನು ವಾಹನನನ್ನಾಗಿ ಮಾಡಿಕೊಂಡ. ಈ ರೀತಿಯಾಗಿ ಇವರಿಬ್ಬರ ಮಧ್ಯದಲ್ಲಿ ಒಪ್ಪಂದವಾಯಿತು. ಮುಂದಕ್ಕೆ ಹೋಗಿ ಬರ್ತೇನೆ ದೇವ, ನನ್ನ ಕರ್ತವ್ಯ ಉಂಟು ಅಂತ ವಂದಿಸಿ ಭಗವಂತನಿಗೆ ಗರುಡ ತಾನು ಮುಂದೆ ಹೋಗ್ತಾನೆ. ಮುಂದೆ ಹೋಗಬೇಕಾದ್ರೆ ಎದುರಿಗೆ ಬರುವವನೇ ಇಂದ್ರ. ಇಂದ್ರನಿಗೂ ಗರುಡನಿಗೂ ಅಲ್ಲಿ ಮಾತುಕತೆಗಳು ನಡೆಯುತ್ತದೆ. ಈ ವಜ್ರಾಯುಧವನ್ನು ತೆಗೆದು ಬಿಡ್ತಾನಂತೆ ಇಂದ್ರ. ಇಂದ್ರ ವಜ್ರಾಯುಧವನ್ನು ತೆಗೆದ. ಇವರಿಬ್ಬರ ಮಧ್ಯದಲ್ಲಿ ಘೋರವಾದಂತಹ ಒಂದು ರೀತಿ ಯುದ್ಧವೇ ನಡೀತದೆ. ಆದರೆ ಖೇಚರೇಂದ್ರನನ್ನು ಸೋಲಿಸಲಿಕ್ಕೆ ದೇವೇಂದ್ರನಿಗೆ ಆಗೋದಿಲ್ಲ. ಒಂದು ಏನಂದ್ರೆ ವರವೂ ಇತ್ತು ಹಿಂದೆ ವಾಲಖಿಲ್ಯ ಋಷಿಗಳಿಗೆ ಕಶ್ಯಪರು ಕೊಟ್ಟದ್ದು, ಆಗೋದಿಲ್ಲ. ಅಲ್ಲದೆ ಇವನ ಪರಾಕ್ರಮ ತೇಜಸ್ಸು ಅಪರಿಮಿತವಾಗಿತ್ತು, ಇಂದ್ರನಿಂದ ಆಗುವುದಿಲ್ಲ. ಕೊನೆಗೆ ತಾನು ತನ್ನ ವಜ್ರಾಯುಧವನ್ನು ತೆಗಿತಾನೆ. ವಜ್ರಾಯುಧವನ್ನು ತೆಗೆದು ಗರುಡನ ಮೇಲೆ ಪ್ರಹಾರ ಮಾಡಬೇಕು. ಆವಾಗ ಗರುಡನಿಗೆ ವಜ್ರಾಯುಧವು ಏನೂ ಮಾಡುವುದಿಲ್ಲ. ಆದರೆ ಆವಾಗ ಗರುಡ ಹೇಳ್ತಾನೆ, ದಧೀಚಿ ಮಹರ್ಷಿಗಳ ಆ ತ್ಯಾಗಕ್ಕೆ ನಾನು ಮನ್ನಣೆಯನ್ನು ಕೊಡ್ತೇನೆ, ನಾನು ಗೌರವವನ್ನು ಕೊಡ್ತೇನೆ. ಯಾಕೆ ಅಂದರೆ ವಜ್ರಾಯುಧ ದಧೀಚಿ ಮಹರ್ಷಿಗಳ ಬೆನ್ನೆಲುಬಿನಿಂದ ಆದದ್ದು. ಹಾಗಾಗಿ ದಧೀಚಿ ಮಹರ್ಷಿಗಳ ಬೆನ್ನೆಲುಬಿನಿಂದ ಆದ ಈ ವಜ್ರಾಯುಧವನ್ನು ತೆಗೆದಿದ್ದಿ, ನನ್ನ ಮೇಲೆ ಪ್ರಹಾರ ಮಾಡಲಿಕ್ಕೆ ಬಂದಿದ್ದಿ, ನನಗೇನೂ ಆಗುವುದಿಲ್ಲ ನಿನ್ನ ವಜ್ರಾಯುಧದಿಂದ. ಆದರೆ ನಾನು ಗೌರವಿಸ್ತೇನೆ ಮಹರ್ಷಿಗಳನ್ನಾದದ್ರಿಂದಾಗಿ ನನ್ನ ಒಂದು ಗರಿಯನ್ನು ನಿನ್ನ ವಜ್ರಾಯುಧಕ್ಕೆ ಆಹುತಿಯನ್ನಾಗಿ ನೀಡ್ತೇನೆ ಅಂತ ಹೇಳಿ ವಜ್ರಾಯುಧಕ್ಕೆ ತನ್ನ ಒಂದು ಗರಿಯನ್ನು ಬಲಿ ಕೊಡ್ತಾನೆ. ಆ ದೊಡ್ಡದಾದಂತಹ ಗರುಡದೇವನ ಗರಿ ಏನಿತ್ತಲ್ಲ ಅದು ಕೆಳಗಡೆ ಬಂದು ಬೀಳ್ತದೆ. ಆ ಗರಿಯ ವರ್ಣನೆಯನ್ನು ಕೂಡ ಮಹಾಭಾರತದಲ್ಲಿ ನಾವು ನೋಡಬೇಕು. ಹೀಗೆ ಅದಕ್ಕೆ ಮನ್ನಣೆ ಕೊಟ್ಟು ವಜ್ರಾಯುಧಕ್ಕೆ ಒಂದು ಗರಿಯನ್ನು ಕೆಳಗೆ ಬೀಳಿಸಿದಂತಹ ಆ ಗರುಡನ ಪರಾಕ್ರಮವನ್ನು ನೋಡಿ, ಗರುಡನ ಆ ತೇಜಸ್ಸನ್ನು, ಅವನ ಆ ಕಾಂತಿಯನ್ನು, ಅವನ ಆ ಆಂತರಿಕ ಬಾಹ್ಯ ಶುದ್ಧತೆಯನ್ನು ನೋಡಿ ಮಹರ್ಷಿಗಳೆಲ್ಲರೂ ಕೂಡ ಅವನನ್ನು ಸುಪರ್ಣ ಅಂತ ಕರೀತಾರೆ. ಒಂದು ರೆಕ್ಕೆಯನ್ನು ತಾನು ಕೆಳಕ್ಕೆ ಹಾಕಿದ ವಜ್ರಾಯುಧಕ್ಕೆ ವಜ್ರಾಯುಧಕ್ಕೆ ಆ ರೆಕ್ಕೆಯನ್ನು ಕೊಟ್ಟು ಗೌರವ ತೋರಿಸಿದ. ಹೀಗಾಗಿ ಅಲ್ಲಿಂದ ಮುಂದೆ ಗರುಡದೇವ ಸುಪರ್ಣ ಅಂತ ತಾನು ಕರೆಯಲ್ಪಟ್ಟ. ಹೀಗೆ ಅಲ್ಲಿಂದ ಅಮೃತವನ್ನು ಹಿಡ್ಕೊಂಡು ತಾನು ಹೊರಡುವಾಗ ವಜ್ರಾಯುಧಕ್ಕೂ ತಾನು ಯಾವುದೇ ರೀತಿಯಾಗಿ ಬಲಿಯಾಗದೇ ಇದ್ದಂತಹ ಗರುಡದೇವನ ಮುಂದೆ ಇಂದ್ರ ಶರಣಾಗುತ್ತಾನೆ. ಇಂದ್ರ ಹೇಳ್ತಾನೆ, ನಾವಿಬ್ಬರೂ ಕೂಡ ಮೈತ್ರಿಯನ್ನು ಮಾಡಿಕೊಳ್ಳುವ, ಈ ರೀತಿಯಾಗಿ ನೀನು ಕೊಂಡೋಗಿ ಅಮೃತವನ್ನು ಸಿಕ್ಕ ಸಿಕ್ಕವರಿಗೆಲ್ಲ ಕೊಟ್ಟರೆ, ನಾಗಗಳಿಗೆ ಸರ್ಪಗಳಿಗೆ ಕೊಟ್ಟು ಅವರೆಲ್ಲರೂ ಅಮರರಾದರೆ ಮುಂದೆ ಸೃಷ್ಟಿ ಹೇಗೆ? ಎಲ್ಲರೂ ಅಮರರಾಗುವಂತಿಲ್ಲ. ಹಾಗಾಗಿ ಈ ಕ್ರಿಯೆಯನ್ನು ತಪ್ಪಿಸಬೇಕು, ನನಗೆ ಮರಳಿ ಅಮೃತವನ್ನು ಕೊಡು ಅಂತ. ಆಗ ಗರುಡ ಹೇಳ್ತಾನೆ, ನೋಡಪ್ಪ, ನನಗೆ ಅಮೃತವನ್ನು ಕೊಂಡೋಗಿ ಅವರೆಲ್ಲರೂ ತಿನ್ನಿಸಿ ಅವರೆಲ್ಲರಿಗೂ ಅಮರರನ್ನಾಗಿಸಬೇಕು ಅಂತ ಹೇಳುವಂಥ ಇಚ್ಛೆ ನನಗಿಲ್ಲ. ನಾನಿದನ್ನು ಕೊಂಡೋಗಿ ಒಂದು ಸ್ಥಳದಲ್ಲಿ ಇಡ್ತೇನೆ, ಇಟ್ಟ ನಂತರ ಬೇಕಾದರೆ ನೀನು ತೆಗೆದುಕೊಂಡು ಹೋಗು ಅಂತ ಹೇಳ್ತಾನೆ ಗರುಡ. ಒಪ್ಪಿಕೊಳ್ತಾನೆ ಇಂದ್ರ. ಇಂದ್ರ ಹೇಳ್ತಾನೆ, ನಿನ್ನ ಈ ಪರಾಕ್ರಮಕ್ಕೆ, ನಿನ್ನ ಈ ಶಕ್ತಿಗೆ, ನಿನ್ನ ಈ ಸತ್ಯನಿಷ್ಠೆಗೆ, ಇದಕ್ಕೆಲ್ಲದಕ್ಕೂ ನಾನು ಮೆಚ್ಚಿದ್ದೇನೆ. ನಿನಗೇನಾದರೂ ವರ ಬೇಕಾದರೆ ಕೇಳು ಅಂತ ಗರುಡನಲ್ಲಿ ಇಂದ್ರ ಕೇಳ್ತಾನೆ. ಆಗ ಈ ಸುಪರ್ಣ, ಆಗ ಈ ಗರುಡದೇವ ತಾನು ಆಲೋಚನೆ ಮಾಡ್ತಾನೆ. ಸರ್ಪಗಳಿಂದಾಗಿ ತನ್ನ ತಾಯಿಗೆ ಬಂದಂತಹ ಕಷ್ಟ, ಅಲ್ಲದೆ ತನ್ನನ್ನೂ ಕೂಡ ತನ್ನ ಶಕ್ತಿ ಸಾಮರ್ಥ್ಯ ತಿಳಿದಿದ್ರೂ ಕೂಡ ಅವುಗಳ ದಾಸ್ಯದಲ್ಲಿ ತೊಡಗಿಸಿಕೊಂಡದ್ದು, ಈ ಎಲ್ಲ ಕಾರಣಕ್ಕಾಗಿ ಸಿಟ್ಟಿತ್ತು ಗರುಡನಿಗೆ ಸರ್ಪಗಳ ಮೇಲೆ. ಇಂದ್ರನಲ್ಲಿ ಕೇಳ್ತಾನೆ, ನಾನು ಮುಂದೆ ಕಾಲ ಕಾಲಾಂತರದವರೆಗೆ ಸರ್ಪಾಹಾರಿಯಾಗಬೇಕು, ಆ ರೀತಿಯ ವರವನ್ನು ನನಗೆ ಕೊಡು. ಸರ್ಪಗಳ ಮೇಲೆ ನನಗೆ ದ್ವೇಷ, ಅದು ಶಿರಸ್ಥಾಯಿಯಾಗಿ ಇರಲಿ, ಆ ರೀತಿಯ ವರವನ್ನು ನನಗೆ ಕೊಡು ಅಂತ ಕೇಳಿಕೊಳ್ತಾನೆ ಇಂದ್ರನ ಬಳಿಯಲ್ಲಿ ಗರುಡ. ಇದೇ ಕಾರಣಕ್ಕೆ ಮುಂದೆ ಸರ್ಪ ಆ ಗರುಡ ಸರ್ಪಗಳನ್ನು ತಿಂತಾನೆ ಅಂತ ಹೇಳುವಂತಹ ಕಾರಣಕ್ಕೆ, ನಾಗಗಳನ್ನು ತಿಂತಾನೆ ಅಂತ ಹೇಳುವಂತಹ ಕಾರಣಕ್ಕೇನೆ ರಮಣಕ ದ್ವೀಪವನ್ನು ಬಿಟ್ಟು ಬಂದು ಕಾಳೀಯನಾಗ ಯಮುನಾ ನದಿಯಲ್ಲಿ ಸೇರಿಕೊಂಡದ್ದು. ಇಲ್ಲೊಂದು ಒಪ್ಪಂದವೆಲ್ಲ ಆಗುತ್ತದೆ ಮುಂದೆ, ಒಂದೊಂದು ಸರ್ಪಗಳನ್ನು ಆ ಒಂದೊಂದು ದಿವಸ ಗರುಡನಿಗೆ ಆಹಾರವಾಗಿ ನೀಡಬೇಕು ಅಂತ. ಆದರೆ ಕಾಳೀಯನಾಗ ಗರುಡನಿಗೆ ಕೊಟ್ಟಂತ ಆ ಸರ್ಪಗಳನ್ನು ತಿಂತಿದ್ದ. ಇದರಿಂದ ಗರುಡನಿಗೆ ಸಿಟ್ಟು ಬಂದು ಕಾಳೀಯನಾಗನನ್ನು ಬೆಂಬ ಹಿಂದೆ ಹಿಂಬಾಲಿಸಿಕೊಂಡು ಕಾಳಿಯನನ್ನು ಕೊಲ್ಲಬೇಕು ಅಂತ ಗರುಡ ಹೋಗಿದ್ದ. ಆ ಗರುಡನ ಭಯಕ್ಕೆ ಬಂದು ಯಮುನಾ ನದಿಯಲ್ಲಿ ಅಡಗಿ ಕೂತಿದ್ದ ಕಾಳಿಂಗನಾಗ. ಯಾಕೆಂದ್ರೆ ಯಮುನಾ ನದಿಗೆ ಬರುವುದಿಲ್ಲ ಗರುಡ, ಯಾಕೆಂದ್ರೆ ಅಲ್ಲಿ ಒಂದು ಋಷಿಗಳ ಶಾಪ ಉಂಟು, ಅಲ್ಲಿಗೆ ಬರುವಂತೆ ಇಲ್ಲ ಅಂತ ಹೇಳುವಂಥದ್ದು. ಇದೆಲ್ಲ ಕತೆ ಮತ್ತೆ ನಮಗೆ ಭಾಗವತ ತಿಳಿಸಿಕೊಡುತ್ತದೆ. ಹೀಗೆ ನಾನು ಸರ್ಪಾಹಾರಿಯಾಗಬೇಕು, ನನಗೆ ಅನುಗ್ರಹ ಮಾಡು ಅಂತ. ಹೀಗೆ ಆ ಇಂದ್ರನಿಂದ ವರವನ್ನು ಪಡೆದುಕೊಂಡು ಅಮೃತದ ಕಲಶವನ್ನು ಪಡೆದುಕೊಂಡು ಗರುಡ ಬರ್ತಾನೆ. ಗರುಡ ಮುಂದೆ ಹೋಗುವಂಥದ್ದು, ಹಿಂದಿನಿಂದ ಇಂದ್ರ. ಹೀಗೆ ಬಂದಂತಹ ಗರುಡ ಆ ಸರ್ಪಗಳಿರುವಂತಹ ಪ್ರದೇಶಕ್ಕೆ ಬಂದ. ಅಲ್ಲಿ ಬಂದು ಹೇಳ್ತಾನೆ, ನೋಡು ನಾನು ಅಮೃತವನ್ನು ತಂದಿದ್ದೇನೆ, ಎಲ್ಲ ದರ್ಭೆಯನ್ನು ಹಾಸಲಾಗಿದೆ, ಆ ದರ್ಭೆಯ ಮೇಲೆ ಅಮೃತದ ಕಲಶವನ್ನಿಡ್ತಾನೆ. ಇಟ್ಟು ಅಮೃತವನ್ನು ತಂದಿದ್ದೇನೆ, ನನ್ನ ತಾಯಿಯನ್ನು ದಾಸ್ಯದಿಂದ ಮುಕ್ತಿಗೊಳಿಸುವ ಮಾತನ್ನು ನೀವಾಡಿ ಅಂತ. ಕದ್ರುವೂ ಇದ್ದಾಳೆ, ಸರ್ಪಗಳೂ ಇದ್ದಾವೆ, ನಾಗಗಳೂ ಇದ್ದಾವೆ. ಆಗ ಕದ್ರು ಹಾಗೂ ಈ ಸರ್ಪನಾಗಗಳೆಲ್ಲವೂ ಸೇರಿ ಹೇಳುತ್ತಾವೆ, ಅಮೃತವನ್ನು ತಂದಿದ್ದಿ, ಬಹಳ ಸಂತೋಷವಾಯಿತು, ನಾವು ಅಮೃತ ಪ್ರಾಶನವನ್ನು ಮಾಡ್ತೇವೆ, ಇವತ್ತಿನಿಂದಲೇ ನಿನ್ನ ತಾಯಿಯು ನೀನು ನಮ್ಮ ದಾಸರಲ್ಲ, ನೀವು ನಿಮಗೆ ಮನ ಬಂದಲ್ಲಿ ಹೋಗಬಹುದು, ನಮಗೆ ಅಮೃತ ತಂದು ಕೊಟ್ಟಿದ್ದಿ, ನಮಗಷ್ಟೇ ಸಾಕು, ಮಾತು ಕೊಟ್ಟಿದ್ದೇವೆ, ಈ ಕ್ಷಣದಿಂದ ನೀವು ನಮ್ಮ ದಾಸರಲ್ಲ ಅಂತ ಮಾ ಆ ವಾಗ್ದಾನವನ್ನು ಮಾಡಿಕೊಂಡು ಮಾತನ್ನು ಕೊಟ್ಟು ಅವುಗಳು ಅಮೃತ ಪ್ರಾಶನಕ್ಕೆ ಮೊದಲು ಶುಚಿರ್ಭೂತವಾಗಿ ಬರ್ತೇವೆ ಅಂತ ದರ್ಭೆಯ ಮೇಲೆ ಅಮೃತವನ್ನು ಇರಿಸಲಾಗಿದೆ. ಸ್ನಾನಾದಿಗಳಿಗೆ ಹೋಗ್ತಾರೆ. ಇವರೆಲ್ಲ ಸ್ನಾನಕ್ಕೆ ತೆರಳುವಾಗ ದರ್ಭೆಯ ಮೇಲೆ ಇಟ್ಟಿದ್ದಂತಹ ಅಮೃತ ಕಲಶವನ್ನು ಇಂದ್ರವನ್ನು ಎತ್ತಿಕೊಂಡು ಬಿಟ್ಟ. ಎತ್ತಿಕೊಳ್ಳುವಾಗ ಕೆಲವೊಂದಷ್ಟು ಬಿಂದು ಅಮೃತ ಆ ದರ್ಭೆಯ ಮೇಲೆ ಬಿತ್ತಂತೆ. ನಾಗಗಳು ಮರಳಿ ಬಂದು ನೋಡುವಾಗ ಅಮೃತ ಕಲಶ ಇಲ್ಲ. ಅವುಗಳಿಗೆ ಗೊತ್ತಾಗ್ತದೆ, ನಾವು ಮಾಡಿದಂತಹ ಮೋಸಕ್ಕೆ, ನಾವು ವಿನತೆಗೂ ಗರುಡನಿಗೂ ಕೊಟ್ಟಂತಹ ಕಷ್ಟಕ್ಕೆ ಇವತ್ತು ನಮಗೆ ಇದೇನು ಈ ಒಂದು ಮೋಸ ಆಯ್ತಲ್ಲ, ಇದು ಆಗಬೇಕಾದದ್ದೇ, ಮಾತು ಕೊಟ್ಟು ಬಿಟ್ಟಿದ್ದೇವೆ, ಇನ್ನು ಅವರು ನಮ್ಮ ದಾಸರಲ್ಲ, ಈಚೆಯಿಂದ ಅಮೃತವೂ ನಮ್ಮ ಕೈಯಲ್ಲಿಲ್ಲ, ಆದರೆ ಕೆಲವೊಂದು ಬಿಂದು ದರ್ಭೆಯ ಮೇಲೆ ಬಿತ್ತಲ್ಲ, ಆಶೆಯಿಂದ ಅಮೃತ ಒಂದಷ್ಟಾದರೂ ನಮ್ಮ ಶರೀರಕ್ಕೆ ಹೋಗ್ಲಿ ಅಂತ ದರ್ಭೆಯನ್ನು ನೆಕ್ಕಿದುವಂತೆ ಎಲ್ಲ ಸರ್ಪಗಳು ನಾಗಗಳು. ಆ ಕಾರಣದಿಂದಾಗಿ ಹಾವುಗಳ ನಾಲಗೆ ಸೀಳಿ ಇಬ್ಬಾಗವಾಯಿತು, ಹಾವುಗಳಿಗೆ ಎರಡು ನಾಲಗೆ ಆಯಿತು ಅಂತ ಮಹಾಭಾರತದಲ್ಲಿ ವ್ಯಾಸರು ಹೇಳ್ತಾರೆ ನಮಗೆ. ಅಂದರೆ ದರ್ಭೆ ಅಂದರೆ ಅದು ಸ್ವಲ್ಪ ಒರಟೊರಟಾಗಿರುವಂತಹ ಹುಲ್ಲದು, ಅತ್ಯಂತ ನಯವಾದ ತೆಳ್ಳಗಿನ ಹುಲ್ಲಲ್ಲ. ನಮಗೆ ದರ್ಭೆ ಗೊತ್ತುಂಟು, ಯಾಗಗಳಲ್ಲಿ ಯಜ್ಞಗಳಲ್ಲಿ ಬಳಸುವಂತಹ ಒಂದು ಜಾತಿಯ ಹುಲ್ಲು, ಬಹಳ ಒರಟಾಗಿರ್ತದೆ. ಅದನ್ನು ನೆಕ್ಕಿದ್ರಿಂದಾಗಿ, ಅದನ್ನು ನಕ್ಕಿದ್ದರಿಂದ ಅವದ ಆ ನಾಗಗಳ ಸರ್ಪಗಳ ನಾಲಗೆಯು ಸೀಳಿ ಹೋಗ್ತದೆ. ಹಾಗೂ ಅಮೃತದ ಸ್ಪರ್ಶ ಮಾಡಿದ್ರಿಂದ, ಅಮೃತದ ಕೆಲವೊಂದು ಬಿಂದು ದರ್ಭೆಯ ಮೇಲೆ ಬಿದ್ದದ್ರಿಂದಾಗಿ ದರ್ಭೆ ಅಲ್ಲಿಂದ ಮುಂದೆ ಪವಿತ್ರಿ ಅಂತ ಹೇಳುವಂತಹ ಹೆಸರಿನಿಂದ ಕರೆಯಿಸಿಕೊಳ್ಳುತ್ತದೆ. ಈ ರೀತಿಯಾಗಿ ವಿನತಾನಂದನನಾದಂತಹ ಈ ಗರುಡದೇವ ತಾನು ತನ್ನ ತಾಯಿಯ ದಾಸ್ಯದಿಂದ ಆಕೆಯನ್ನು ಮುಕ್ತಗೊಳಿಸ್ತಾನೆ. ಹಾಗೂ ಸರ್ಪಗಳ ಮೇಲಿದ್ದಂತಹ ದ್ವೇಷ ಏನಿತ್ತಲ್ಲ ಅದು ಹೀಗೇ ಮುಂದುವರಿತಾ ಹೋಗುತ್ತಾ ಇರುತ್ತದೆ. ಈ ಕಥಾಭಾಗವನ್ನೆಲ್ಲ ಪ್ರಮತಿಗಳು ರುರುವಿಗೆ ಹೇಳ್ತಾ ಇದ್ದಾರೆ. ಇವರು ಹೇಳಿದ್ರು ಅಂತ ಸೌತಿಗಳು ಈ ವಿಚಾರವನ್ನು ಅಲ್ಲಿ ಶೌನಕಾದಿಗಳಿಗೆ ಹೇಳ್ತಾ ಹೋಗ್ತಾ ಇದ್ದಾರೆ. ಗರುಡದೇವನ ಪರಾಕ್ರಮವನ್ನು ಯಾರು ಕೇಳ್ತಾರೋ, ಗರುಡನ ಕಥೆಯನ್ನು ಯಾರು ಆಲಿಸ್ತಾರೋ, ಯಾರು ಶ್ರವಣ ಮಾಡ್ತಾರೋ, ಯಾರು ಮನನ ಪಠಣ ಚಿಂತನಗಳನ್ನು ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಸ್ವರ್ಗಲೋಕದ ಪ್ರಾಪ್ತವಾಗ್ತದೆ, ಶ್ರೀಮನ್ನಾರಾಯಣನ ಸಾಮೀಪ್ಯ ಸಾಯುಜ್ಯ ಅವರಿಗೆ ಪ್ರಾಪ್ತವಾಗ್ತದೆ ಅಂತ ಮಹಾಭಾರತದಲ್ಲಿ ಈ ಉಪಾಖ್ಯಾನದ ಈ ಕಥೆಯ ಫಲಶ್ರುತಿಯನ್ನು ವೇದವ್ಯಾಸರು ನಮಗಲ್ಲಿ ಕೊಡ್ತಾ ಬರ್ತಾ ಇದ್ದಾರೆ. ಈ ಭಾಗ ಎಲ್ಲ ಆದಮೇಲೆ ಮತ್ತೆ ಈ ಜನಮೇಜಯನ ಸರ್ಪಯಾಗದ ವಿಚಾರಕ್ಕೆ ಬರಬೇಕು. ಜನಮೇಜಯ ಸರ್ಪಯಾಗ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾನೆ. ನಾವು ಹಿಂದೆ ನೋಡಿದ್ದೇವೆ, ಜರತ್ಕಾರು ಅಂತ ಹೇಳುವಂಥ ಮಹರ್ಷಿ, ಅವನು ಜರತ್ಕಾರು ಅಂತ ಹೇಳುವಂಥ ಪತ್ನಿ ತನಗೆ ಬೇಕು ಅಂತ ತಾನು ಕೇಳಿಕೊಂಡಿದ್ದ. ಯಾಕೆಂದ್ರೆ ತನ್ನ ಇಡೀ ವಂಶಸ್ಥರಿಗೆ ಮೋಕ್ಷ ಪ್ರಾಪ್ತವಾಗಬೇಕು, ಆ ತನಗೆ ಸಂತಾನವಾದರೆ ಮಾತ್ರ ಅವರಿಗೂ ಕೂಡ ಊರ್ಧ್ವಲೋಕದ ಪ್ರಾಪ್ತವಾಗುವಂಥದ್ದು, ಅವರು ಪತನದಿಂದ ಅವರನ್ನು ನಾನು ಕಾಪಾಡಬೇಕು ಅಂತ ಜರತ್ಕಾರು ಕಾಡಲ್ಲಿ ಬಂದು ನನಗೆ ಯಾರಾದರೂ ಜರತ್ಕಾರು ಅಂತ ಹೇಳುವಂಥ ಹೆಸರಿನ ಕನ್ಯೆಯನ್ನು ಕೊಡಿ ಅಂತ ಕೇಳಿಕೊಂಡಿದ್ದ. ಆಗ ವಾಸುಕಿನಾಗನ ಆ ತಂಗಿಯನ್ನು ತಂದು, ಜರತ್ಕಾರುವನ್ನು ತಂದು ಇವನಿಗೆ ಭಿಕ್ಷಾರೂಪದಲ್ಲಿ ಕೊಟ್ಟಿದ್ದ ವಾಸುಕಿನಾಗ ಅಂತ. ಆವಾಗ ಅಲ್ಲಿ ಪ್ರಶ್ನೆ ಬಂದಿತ್ತು ರುರುವಿಗೆ, ಯಾಕೆ ಜರತ್ಕಾರುವಂತಹ ವ್ಯಕ್ತಿಗೆ ವಾಸುಕಿ ತನ್ನ ತಂಗಿಯನ್ನು ಕೊಟ್ಟಿದ್ಲು ಕೊಟ್ಟದ್ದು ಅಂತ. ಆ ಭಾಗವನ್ನೆಲ್ಲವನ್ನೂ ಕೂಡ ನಾವು ನೋಡ್ತಾ ನೋಡ್ತಾ ಗರುಡನ ಪರಾಕ್ರಮವನ್ನು ನೋಡ್ತಾ ದಾಸ್ಯದಿಂದ ವಿನತೆಯನ್ನು ಗರುಡ ಬಿಡಿಸಿದ್ದನ್ನು ಕೂಡ ನಾವು ನೋಡಿದ್ದೆವು. ಈಗ ವಾಸುಕಿ ತಂದು ಕೊಟ್ಟಿದ್ದಾನೆ ಅಂತಾದರೆ ವಾಸುಕಿಗೆ ಏನು ಭಯ ಇತ್ತು? ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾರೆ. ಸರಿ, ಗರುಡನ ಪರಾಕ್ರಮವನ್ನು ನಾವು ತಿಳ್ಕೊಂಡೆವು. ಸರ್ಪ ಪ್ರಮುಖರು ಯಾರ್ಯಾರಿದ್ದಾರೆ? ಸರ್ಪಗಳಿಗೆ ಯಾಕೆ ಈ ಒಂದು ಗತಿ ಬಂತು? ವಾಸುಕಿ ಯಾಕೆ ಜರತ್ಕಾರುವಿಗೆ ಕೊಡಲ್ಪಟ್ಟ, ತನ್ನ ತಂಗಿಯನ್ನು ಕೊಟ್ಟ ಅಂತ. ಆವಾಗ ಸರ್ಪಗಳ ಕಥೆಯನ್ನು ಹೇಳ್ತಾ ಹೋಗ್ತಾರೆ ಶೌನಕಾದಿಗಳಿಗೆ ಸೌತಿಗಳು, ಅದೇ ರೀತಿಯಾಗಿ ಪ್ರಮತಿ ರುರುವಿಗೆ. ಯಾಕೆ ಅಂದರೆ ಈ ಸರ್ಪಗಳ ವಂಶವನ್ನು ನೋಡ್ತಾ ಹೋದರೆ ಕದ್ರುವಿಗೆ ಹುಟ್ಟಿದಂತಹ ಮಕ್ಕಳಲ್ಲಿ ಅತ್ಯಂತ ದೊಡ್ಡವನೇ, ಎಲ್ಲರಿಗಿಂತ ಹಿರಿಯವನೇ ಆತ ಆದಿಶೇಷ. ಆದಿಶೇಷ ಹಿರಿಯನು, ಹಿರಿಯ. ಎರಡನೆಯವನು ವಾಸುಕಿ. ಆನಂತರ ಎಲ್ಲ ಅನೇಕ ಮಕ್ಕಳನ್ನು ಹೇಳ್ತಾ ಹೋಗ್ತಾರೆ. ಹೀಗೆ ತಕ್ಷಕ ಇರ್ಬೋದು, ಇವರೆಲ್ಲರೂ ಕೂಡ ಆ ನಂತರ ಬರುವಂತಹ ಕದ್ರುವಿನ ಮಕ್ಕಳು. ಈ ಆದಿಶೇಷನಿಗೆ ಆ ಕಾಲಕ್ಕೆ ಸರ್ಪಗಳೆಲ್ಲ ದುಷ್ಟರಾಗಿದ್ದವು, ಸರ್ಪಗಳೆಲ್ಲ ಕೆಟ್ಟವರಾಗಿದ್ದವು, ಕಂಡ ಕಂಡವರಿಗೆಲ್ಲ ಕಚ್ಚುತ್ತಿದ್ದವು, ಇದೆಲ್ಲ ನಾವು ನೋಡಿದ್ದೇವೆ. ಆದಿಶೇಷನಿಗೆ ತನ್ನ ಈ ವಂಶಸ್ಥರ ಮೇಲೆ, ತನ್ನ ಸಹೋದರರ ಮೇಲೆ ಬಹಳ ಬೇಸರ ಉಂಟಾಗ್ತದೆ. ಇವರ ಜೊತೆಯಲ್ಲಿ ನಾನಿನ್ನು ಇರುವುದಿಲ್ಲ ಅಂತ ತಾನು ತೀರ್ಮಾನ ಮಾಡ್ತಾನೆ, ತಪಸ್ಸನ್ನು ಆಚರಿಸ್ತಾನೆ. ಆಗ ಬ್ರಹ್ಮದೇವರು ಒಲಿದು ಬಂದು ಅವನಿಗೆ ಹೇಳ್ತಾರೆ, ನಿನಗಿದು ಯಾವುದೂ ಬೇಡ, ನೀನು ಇದನ್ನೆಲ್ಲವನ್ನೂ ಬಿಟ್ಟು ಹೋಗ್ತಿ ಅಂತಾದರೆ ನಿನಗೊಂದು ಜವಾಬ್ದಾರಿಯನ್ನು ವಹಿಸ್ತೇನೆ, ಈ ಭೂಮಿಯ ಭಾರವನ್ನು ನೀನು ಹೊರಿಬೇಕು ಅಂತ. ಹಾಗಾಗಿ ಆ ಆದಿಶೇಷ, ಆ ಅನಂತ ತಾನು ಈ ಸಂಪೂರ್ಣ ಭೂಮಿಯ ಭಾರವನ್ನು ತಾನು ಹೊತ್ತುಕೊಂಡು ನಿಂತಿದ್ದಾನೆ. ಅದನ್ನೇ ಇವತ್ತು ವಿಜ್ಞಾನಿಗಳು ಗುರುತ್ವಾಕರ್ಷಣಾ ಶಕ್ತಿ ಅಂತ ಹೇಳ್ತಾರೆ. ನಮ್ಮ ಶಾಸ್ತ್ರಗಳು ಪುರಾಣಗಳು ಸಂಕರ್ಷಣ ಶಕ್ತಿ ಅಂತ ಹೇಳ್ತಾರೆ. ಸಂಕರ್ಷಣ ಏನಿದ್ದಾನೆ ಆತ ಭೂಮಿಯನ್ನು ಹೊತ್ತುಕೊಂಡು ನಿಂತಿದ್ದಾನೆ. ಸರ್ಪ ಸಂಕುಲವನ್ನು ಬಿಟ್ಟು ಆತ ತಾನು ಪ್ರತ್ಯೇಕವಾಗಿ ಹೋಗಿದ್ದಾನೆ. ಈಗ ವಾಸುಕಿಗೆ ಈ ಜವಾಬ್ದಾರಿ ಬಂತು. ದೊಡ್ಡನಾದಂಥ ಆದಿಶೇಷ ಹೋಗಿದ್ದಾನೆ ದೊಡ್ಡವನು. ಈಗ ವಾಸುಕಿಗೆ ಜವಾಬ್ದಾರಿ ಏನು ಜವಾಬ್ದಾರಿ ಅಂದರೆ ಜನಮೇಜಯ ಸರ್ಪಯಾಗವನ್ನು ಮಾಡಲಿಕ್ಕಿದ್ದಾನೆ. ಜನಮೇಜಯನ ಸರ್ಪಯಾಗದಲ್ಲಿ ಇಡೀ ಸರ್ಪಕುಲ ನಾಶವಾಗಬೇಕು ಅಂತ ತಾಯಿಯಾದಂತಹ ಕದ್ರು ಶಾಪ ಕೊಟ್ಟಿದ್ದಾಳೆ ಮಕ್ಕಳಿಗೆಲ್ಲರಿಗೂ ಕೂಡ, ಸರ್ಪಗಳಿಗೆ. ಇದಕ್ಕೆ ಬ್ರಹ್ಮದೇವರ ಅನುಮೋದನೆಯೂ ಸಿಕ್ಕಿದೆ. ನಾಶವಾಗುವುದು ಖಂಡಿತ ಸರ್ಪಕುಲ. ಹಾಗಾದರೆ ಸರ್ಪಕುಲ ಉದ್ಧಾರವಾಗಬೇಕು, ಇದಕ್ಕೆ ಏನು ಮಾಡುವುದು ಅಂತ ಚಿಂತನೆಯನ್ನು ವಾಸುಕಿ ಮಾಡ್ತಾ ಇದ್ದಾನೆ. ಆ ಹೊತ್ತಿಗೆ ಏಲಾಪುತ್ರ ಅಂತ ಹೇಳುವಂಥವನೊಬ್ಬ ಸಹೋದರ, ಈ ಸರ್ಪಗಳ ಪೈಕಿ ಒಬ್ಬ. ನಾವಾಗಲೇ ಹೇಳಿದಾಗೆ ದೊಡ್ಡವನ ಆದಿಶೇಷ, ವಾಸುಕಿ, ಆನಂತರ ತಕ್ಷಕ, ಏಕ್ ಧೃತರಾಷ್ಟ್ರ, ಏಲಾಪುತ್ರ, ಹೀಗೆಲ್ಲ ನಾಗಗಳ ಸಂತಾನ ಕೊಡ್ತಾರೆ. ಏಲಾಪುತ್ರ ಬಂದು ವಾಸುಕಿ ಹತ್ರ ಹೇಳ್ತಾನೆ, ನೋಡಣ್ಣ, ಹೌದು, ಜನಮೇಜಯನ ಯಾಗದಲ್ಲಿ ನಾವೆಲ್ಲ ಸಾಯ್ಬೇಕು ಅಂತ ತಾಯಿಯ ಮಾತು ಹೌದು, ಶಾಪ ಹೌದು. ಆದರೆ ಆವಾಗ ಬ್ರಹ್ಮದೇವರು ನುಡಿದಿದ್ದಂತಹ ಒಂದು ಮಾತನ್ನು ನಾನು ಕೇಳಿದ್ದೇನೆ. ತಾಯಿಯ ಮಡಿಲಲ್ಲಿ ನಾನು ಕೂತಿದ್ದೆ, ಬ್ರಹ್ಮದೇವರು ಆಕೆಯ ಆ ಒಂದು ಶಾಪಕ್ಕೆ ಅನುಮೋದನೆಯನ್ನು ಕೊಟ್ಟರು. ಆದರೆ ದೇವತೆಗಳಾಡಿದಂತಹ ಆ ಮಾತು ನನ್ನ ಕಿವಿಗೆ ಬಿದ್ದಿದೆ. ಏನು ಅಂದ್ರೆ, ಈ ಸರ್ಪಗಳೆಲ್ಲವೂ ಯಾಕೆ ನಾಶ ಆಗಬೇಕು? ಎಲ್ಲ ಸರ್ಪಗಳು ಕೆಟ್ಟದ್ದಲ್ಲ ಅಲ್ಲ, ಒಂದಷ್ಟು ಸರ್ಪಗಳು ಉಳಿಬೇಕಲ್ಲ ಅಂತ ಹೇಳುವಂತಹ ಮಾತು ದೇವತೆಗಳ ಮಧ್ಯದಲ್ಲಿ ಬಂದಾಗ ಬ್ರಹ್ಮದೇವರು ಹೇಳಿದ್ರು, ಜರತ್ಕಾರು ಅಂತ ಹೇಳುವಂತಹ ಮಹರ್ಷಿಗೆ ವಾಸುಕಿ ತನ್ನ ತಂಗಿಯಾದಂತಹ ಜರತ್ಕಾರುವನ್ನು ಕೊಟ್ಟು ವಿವಾಹ ಮಾಡಿದಾಗ ಅಲ್ಲಿಂದ ಒಬ್ಬ ಹುಡುಗ ಕುಮಾರ ಹುಟ್ಟಿಕೊಳ್ತಾನೆ. ಆ ಕುಮಾರನಿಂದಲೇ ಜನಮೇಜಯನ ಸರ್ಪಯಾಗ ನಿಂತು ಸರ್ಪವಂಶವು ಜನಮೇಜಯನ ಯಾಗದಲ್ಲಿ ಆ ಕುಮಾರ ಹೋಗಿ ಅವನು ಆ ಸರ್ಪಯಾಗವನ್ನು ನಿಲ್ಲಿಸ್ತಾನೆ. ಹೀಗಾಗಿ ಜರತ್ಕಾರುವಿನ ಮಗನಾದಂತಹ ಆ ಕುಮಾರ ಆಸ್ತೀಕ ಅಂತ ಅವನ ಹೆಸರು ಮುಂದೆ ಬರುವಂಥದ್ದು, ಅವನಿಂದ ಆ ಸರ್ಪವಂಶ ಅಂತ ಹೇಳುವಂಥದ್ದು ಉದ್ಧಾರವಾಗ್ತದೆ, ಅದು ಕಾಪಾಡಲ್ಪಡ್ತದೆ. ತನ್ನ ಮಾತುಲನ ಉದ್ಧಾರವನ್ನು ಅವನು ಮಾಡ್ತಾನೆ. ಈ ವಿಚಾರವನ್ನು ನಾನು ಕೇಳಿದ್ದೇನೆ ಅಂತ ಏಲಾಪುತ್ರ ವಾಸುಕಿಗೆ ಹೇಳುತ್ತಾನೆ. ಹಾಗಾಗಿ ಇವಾಗ ಜರತ್ಕಾರುವಿಗೆ ನಮ್ಮ ಜರತ್ಕಾರುವನ್ನು ಕೊಡಬೇಕು ಅಂತ. ಹೀಗಾಗಿ ಆ ಜರತ್ಕಾರು ಋಷಿ ಎಲ್ಲಿದ್ದಾನೆ ಅಂತ ವಾಸುಕಿಯೂ ಕೂಡ ಹುಡುಕಾಟ ಮಾಡ್ತಾ ಇದ್ದ, ತಾಯಿಯ ಶಾಪದಿಂದ ಪಾರಾಗಬೇಕಲ್ವಾ ಅಂತ. ಹೀಗೆ ಇರಬೇಕಾದ್ರೆ ಜರತ್ಕಾರು ಅಲ್ಲಿ ಕರೆಯುವಂಥದ್ದು ಜೋರಾಗಿ ಆ ನನಗೆ ಹೆಣ್ಣನ್ನು ಕೊಡಿ ಅಂತ ಕೇಳುವಂಥದ್ದು ವಾಸುಕಿಗೆ ಕೇಳಿತು. ವಾಸುಕಿ ತನ್ನ ತಂಗಿಯಾದಂತಹ ಜರತ್ಕಾರುವನ್ನು ಕೊಂಡೋಗಿ ಆ ಗಂಡು ಜರತ್ಕಾರುವಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಯಾಕೆಂದರೆ ಮುಂದೆ ಸಂತಾನ ಆಗಬೇಕು, ಆ ಸಂತಾನದಿಂದ ಜನಮೇಜಯನ ಸರ್ಪಯಾಗದಲ್ಲಿ ನಾಶವಾಗುವಂತಹ ಸಂಶ ಸರ್ಪವಂಶ ಕೊನೆಗೆ ಒಂದಿಷ್ಟಾದರೂ ಉಳಿಬೇಕು, ನಮ್ಮ ವಂಶ ಅವನತಿಗೆ ಹೋಗಬಾರ್ದು ಅಂತ ಹೇಳುವಂತಹ ಕಾರಣಕ್ಕೆ. ಮುಂದೆ ಏನಾಗುತ್ತದೆ, ಈ ಎರಡೂ ಜರತ್ಕಾರುಗಳು ವಿವಾಹವಾದ ನಂತರ ಹುಟ್ಟಿದಂತಹ ಮಗ ಹೋಗಿ ಆ ಜನಮೇಜಯನ ಯಾಗ ನಿಲ್ಲಿಸುವುದು ಹೇಗೆ? ಜನಮೇಜಯ ಇನ್ನು ಯಾಗವನ್ನು ಪ್ರಾರಂಭ ಮಾಡ್ತಾನೆ. ಯಾಕಂತ ಹೇಳಿದ್ರೆ ನಾವು ಹಿಂದೆ ನೋಡಿದ್ದೇವೆ, ಹೋಗಿ ಅವನಲ್ಲಿ ಆ ಪರೀಕ್ಷಿತ ರಾಜನ ಆ ಒಂದು ಮರಣ ಹೇಗಾಯಿತು ತಕ್ಷಕನಿಂದ ಅಂತ ಹೇಳುವಂಥದ್ದೆಲ್ಲವೂ ಕೂಡ ಉತ್ತಂಕನಿಂದ ಅವನು ತಿಳ್ಕೊಂಡಿದ್ದಾನೆ, ಮಂತ್ರಿಗಳಿಂದ ತಿಳ್ಕೊಂಡಿದ್ದಾನೆ. ತನ್ನನ್ನು ತನ್ನ ತಂದೆಯಾದಂತಹ ಪರೀಕ್ಷಿತನನ್ನು ಬದುಕಲಿಕ್ಕೆ ಬದುಕಿಸ್ಲಿಕ್ಕೆ ಬರ್ತಿದ್ದಂತಹ ಕಶ್ಯಪ ಬ್ರಾಹ್ಮಣನನ್ನು ಕೂಡ ತಕ್ಷಕ ಕಚ್ಚಿ ಸಾಯಿಸಿದ್ದಾನೆ. ಹಾಗಾದರೆ ಸರ್ಪ ಸಂಕುಲ ಕೆಟ್ಟಿದೆ, ಜನಮೇಜಯ ಯಾಗವನ್ನು ಮಾಡಲೇಬೇಕು. ಸರ್ಪಯಾಗದ ಮುಖಾಂತರ ತನ್ನ ತಂದೆಯನ್ನು ಕೊಂದಂತಹ ಆ ಸರ್ಪಕುಲದ ಮೇಲಿನ ಸೇಡನ್ನು ತಾನು ತೀರಿಸಿಕೊಂಡು ತನ್ನ ತಂದೆಗೆ ನ್ಯಾಯ ಒದಗಿಸಿಕೊಳ್ಳಬೇಕು ಅಂತ ತೀರ್ಮಾನ ಮಾಡಿ ಜನಮೇಜಯರಾಗ ಸರ್ಪಯಾಗವನ್ನು ಪ್ರಾರಂಭ ಮಾಡ್ತಾನೆ. ಈಗ ಸರ್ಪಕುಲ ನಾಶವಾಗುವುದರಲ್ಲಿ ಉಂಟು. ಇಲ್ಲಿ ಅದನ್ನು ತಡಿಲಿಕ್ಕೋಸ್ಕರ ಈ ಎರಡು ಜರತ್ಕಾರುಗಳ ಮಗನಾಗಿ ಆಸ್ತಿಕ ಹುಟ್ಟಿ ಬರ್ತಾನೆ. ಅವನ ಮುಂದಿನ ಹೆಜ್ಜೆ ಏನು, ಜರತ್ಕಾರು ಯಾವ ರೀತಿಯಾಗಿ ಈ ಸಾವಿರಾರು ಷರತ್ತುಗಳನ್ನು ಹಾಕಿಕೊಂಡಿದ್ದಂತಹ ಈ ಗಂಡು ಜರತ್ಕಾರುವಿನ ಜೊತೆಯಲ್ಲಿ ಈ ವಾಸುಕಿ ತಂಗಿ ಜರತ್ಕಾರು ಅದು ಹೇಗೆ ಸಂಸಾರವನ್ನು ಮಾಡಿದ್ಲು, ಮುಂದಿನ ನಡೆ ಏನು, ಇದೆಲ್ಲವನ್ನು ಕೂಡ ನಾವು ನೋಡ್ತಾ ನೋಡ್ತಾ ಮಹಾಭಾರತದ ಮುಖ್ಯ ಕತೆಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಉಪಕ್ರಮವನ್ನು ಮಾಡುವ. ಮುಂದಿನ ಇವರ ಹೆಜ್ಜೆ ಏನು ಅಂತ ಹೇಳುವಂಥದ್ದೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನೋಡುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಕೃಷ್ಣ ಪರಮಾತ್ಮ ಅನುಗ್ರಹಿಸಲಿ. ಶ್ರೀಕೃಷ್ಣಾರ್ಪಣಮಸ್ತು.